ರಾಜ್ಯ ಸರ್ಕಾರ ಮತ್ತು ಪೊಲೀಸರಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿತ್ತು. ಬಾಂಬ್ ಬ್ಲಾಸ್ಟ್ ಮಾಡೋದಾಗಿ ಕಳೆದ ಶನಿವಾರ ಮಧ್ಯಾಹ್ನ 2:48 ಒಂದು ಇಮೇಲ್ ಬಂದಿತ್ತು. ಬಾಂಬ್ ಬೆದರಿಕೆಯ ಇಮೇಲ್ ರಾಜ್ಯ ಸರ್ಕಾರಕ್ಕೆ ಮತ್ತು ಪೊಲೀಸರಿಗೆ ಹಾಕಿದ್ದಾರೆ. ಶಾಹಿದ್ ಖಾನ್ ಎನ್ನುವಂತಹ ಹೆಸರಿನಲ್ಲಿ ಸರ್ಕಾರಕ್ಕೆ ಬಾಂಬ್ ಬ್ಲಾಸ್ಟ್ ಮಾಡೋದಾಗಿ ಒಂದು ಬೆದರಿಕೆಯ ಮೇಲ್ ಸಿಎಂ, ಡಿಸಿಎಂ, ಗೃಹ ಸಚಿವರಿಗೆ ಮೇಲ್ ಮಾಡಿದ್ರು ದುಷ್ಕರ್ಮಿಗಳು. ಈ ಬಗ್ಗೆ ಖುದ್ದು ಪೊಲೀಸರೇ ದಾಖಲಿಸಿರುವಂತಹ ಎಫ್ಐಆರ್ನಲ್ಲಿ ಸ್ಫೋಟಕ ಅಂಶಗಳಿವೆ. ನಿನ್ನೆ ಸೈಬರ್ ಕ್ರೈಂ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿ ತನಿಖೆ ಶುರುವಾಗಿದೆ. ಬಸ್ಸು, ರೈಲು, ದೇವಸ್ಥಾನ, ಹೋಟೆಲ್ಗಳು ಎಲ್ಲೆಲ್ಲ ಬಾಂಬ್ ಇಡ್ತೀವಿ ಅಂತ ಬೆದರಿಕೆ ಇಮೇಲ್ ಕಳಿಸಿದ್ದಾರೆ ದುಷ್ಕರ್ಮಿಗಳು. ಸಾರ್ವಜನಿಕ ಸ್ಥಳ, ಅಂಬಾರಿ ಬಸ್ಗಳಲ್ಲಿ ಬಾಂಬ್ ಇಡ್ತೀವಿ ಅಂತ ಬೆದರಿಕೆ. ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಬೆದರಿಕೆಯ ಇಮೇಲ್. ಶುಕ್ರವಾರವಷ್ಟೇ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಬಾಂಬ್ ಬ್ಲಾಸ್ಟ್ ಏನಿದೆ ಅದರ ಬೆನ್ನಲ್ಲೇ ಪೊಲೀಸರಿಗೆ ಬಂದಂತಹ ಈ ಬಾಂಬ್ ಬೆದರಿಕೆಯ ಇಮೇಲ್ ಮತ್ತಷ್ಟು ಆತಂಕವನ್ನ ಮೂಡಿಸ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಶುಕ್ರವಾರ ಸಂಭವಿಸಿದಂತಹ ಸ್ಫೋಟದಿಂದಲೇ ಬೆಚ್ಚಿ ಬಿದ್ದಿದೆ ಬೆಂಗಳೂರು ಮತ್ತು ರಾಜ್ಯ. ಆದ್ರೆ ಈಗ ನೋಡ್ತಾ ಹೋದ್ರೆ ಶನಿವಾರ ಬಂದಿರುವಂತಹ ಈ ಬಾಂಬ್ ಬೆದರಿಕೆಯ ಇಮೇಲ್ ಏನಿದೆ, ಈ ಮೇಲ್ ಏನ್ ಹೇಳ್ತಾ ಇದೆ, ಯಾವ ರೀತಿಯ ಆಕ್ಷನ್ ಆಗ್ತಾ ಇದೆ?
ಪ್ರತಿಮಾ, ಏನೋ ಎಲ್ಲ ಒಂದ್ ಕಡೆ ಬೆಂಗಳೂರು ಪೊಲೀಸರಿಗೆ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದು ಕೇವಲ ಪೊಲೀಸರಿಗೆ ಮಾತ್ರ ಅಲ್ಲ, ರಾಜ್ಯದ CM, DCM, home minister ಮತ್ತೆ ಪೊಲೀಸ್ ಕಮಿಷನರ್ಗೆ ಒಂದು ಮೇಲ್ ಬಂದಿರುವಂಥದ್ದು. ಶನಿವಾರ ಮಧ್ಯಾಹ್ನ 12:44 ಒಂದು ಮೇಲ್ ಬರುತ್ತೆ. ಮೇಲ್ನಲ್ಲಿ ನೀವು ಅಂದ್ರೆ ನಾವು ಸದ್ಯದಲ್ಲೇ ಬೆಂಗಳೂರಿನ ಪ್ರಮುಖ ಸ್ಥಳಗಳಲ್ಲಿ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ದೇವಸ್ಥಾನಗಳು, ಪ್ರಮುಖ ಸ್ಥಳಗಳಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡ್ತೇವೆ ಅನ್ನುವಂಥ ಒಂದು ಏನೋ ಬೆದರಿಕೆ ಇಮೇಲ್ ಬಂದಿರುವಂಥದ್ದು. ಶಾಹೀನ್ ಅನ್ನುವಂಥ ಒಂದು ಹೆಸರನ್ನು ಹೊಂದಿರುವಂಥ ಇಮೇಲ್ ಬಂದಿರುವಂಥದ್ದು. ಅಂದ್ರೆ ಈ ಒಂದು ಇಮೇಲ್ ನೋಡಿ ನಿಜಕ್ಕೂ ಬೆಂಗಳೂರು ಪೊಲೀಸರು ಶಾಕ್ ಆಗಿದ್ದಾರೆ. ತಕ್ಷಣಕ್ಕೆ ಸರ್ಕಾರದ ಸೂಚನೆ ಮೇರೆಗೆ ಬೆಂಗಳೂರು ಪೊಲೀಸ್ ಆಯುಕ್ತರಂತ ದಯಾನಂದ್ ಅವರು ಈ ಒಂದು ಏನು ಮೇಲನ್ನ ಸೈಬರ್ ಪೊಲೀಸ್ ಅವರಿಗೆ ಸೂಚನೆ ನೀಡುವ ಮೂಲಕ ಅದೊಂದು FIR ನ ಕೂಡ ಈಗಾಗಲೇ ದಾಖಲು ಮಾಡಿಕೊಂಡಿರುವಂಥದ್ದು. ಬೆಂಗಳೂರು CCB ಅಂಡರ್ಲಿ ಬರುವಂಥ ಸೈಬರ್ ಸ್ಟೇಷನಲ್ಲಿ 11/24 ಅನ್ನುವಂಥ ಒಂದು FIR ನ ಈಗಾಗಲೇ ದಾಖಲು ಮಾಡಿಕೊಂಡು ಆ ಬಗ್ಗೆ ಒಂದಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಕಡೆ ಏನು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಬಾಂಬ್ ಬ್ಲಾಸ್ಟ್ ಆದ ಅಂದರೆ ಆ ಒಂದು ಆರೋಪಿಯನ್ನೇ ಹುಡುಕಾಟ ಮಾಡಲಿಕ್ಕೆ ಸಾಕಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿರುವಂಥ ಎಲ್ಲ ಪ್ರಮುಖ ಅಂದರೆ ಒಂದು ಟೆಕ್ನಿಕಲಿ ಸೌಂಡ್ ಇರುವಂಥ ಎಲ್ಲ ಅಧಿಕಾರಿಗಳನ್ನ ಬಳಕೆ ಮಾಡಿಕೊಂಡು ಆ ಕಡೆ ತನಿಖೆಯನ್ನು ಮಾಡಲಿಕ್ಕೆ ಮುಂದಾದರೆ, ಮತ್ತೊಂದು ಕಡೆ ಈ ರೀತಿಯಾದಂಥ ಏನೋ ಬೆದರಿಕೆ ಬಂದಿರುವಂಥದ್ದು ಪೊಲೀಸರಿಗೆ ದೊಡ್ಡ ತಲೆನೋವಾಗಿರುವಂಥದ್ದು. ಕೇವಲ ಬೆದರಿಕೆ ಮಾತ್ರ ಅಲ್ಲ, ನೀವು ಒಂದು ವೇಳೆ ಏನು ಈ ಒಂದು ಬಾಂಬ್ ಬ್ಲಾಸ್ಟ್ ಆಗಬಾರ್ದು ಅಂದರೆ $2.5 ಮಿಲಿಯನ್ ಹಣವನ್ನು ನನಗೆ ಕೊಡಬೇಕು, ಕೊಟ್ಟರೆ ಈ ಒಂದು ಬಾಂಬ್ ಬ್ಲಾಸ್ಟ್ ಮಾಡೋದಿಲ್ಲ ಅನ್ನುವಂಥ ರೀತಿ ಬೆದರಿಕೆಯನ್ನು ಆ ಇಮೇಲಲ್ಲಿ ಹಾಕಿರುವಂಥದ್ದು. ಹಾಗಾಗಿ ಈ ಒಂದು ವಿಚಾರವನ್ನು ತುಂಬ ಸೀಕ್ರೆಟ್ ಆಗಿ ಇಲ್ಲ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇದನ್ನು ಅವರು ಆ ಸಂಬಂಧಪಟ್ಟಂತೆ ಹುಡುಕಾಟವನ್ನು ಮಾಡಲಿಕ್ಕೆ ಒಂದಷ್ಟು ತಯಾರಿಗಳನ್ನು ಮಾಡ್ತಾ ಇರುವಂಥದ್ದು. ಈಗಾಗಲೇ FIR ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತೆ ಆ ಇಮೇಲ್ ಎಲ್ಲಿಂದ ಬಂತು ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗೇನು ಪೊಲೀಸ್ ಇಲಾಖೆಯಲ್ಲಿ ಟೆಕ್ನಿಕಲಿ ಏನೆಲ್ಲ ಅವಕಾಶಗಳಿದೆ ಅದೆಲ್ಲವನ್ನು ಬಳಕೆ ಮಾಡಿಕೊಳ್ಳುವ ಮೂಲಕ ನೀವು ಇಮೇಲ್ ಯಾರು ಕಳಿಸಿದ್ರು ಅನ್ನುವಂಥದ್ದನ್ನ ಟ್ರೇಸ್ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಆದರೆ ಈ ಬಗ್ಗೆ ಪೊಲೀಸ್ ಮೂಲಗಳು ಇನ್ವೆಸ್ಟಿಗೇಷನ್ ಎಲ್ಲಿಗೆ ಹೋಯ್ತು ಅಂದರೆ ಏನಾದರೂ ಮೇಲ್ ಕಳಿಸಿದ್ರೆ ಯಾರು ಅನ್ನುವಂಥದ್ದಾಗಲಿ, ಅಥವಾ ಇದೇನಾದ್ರು ಹುಸಿ ಮೇಲ ಅಥವಾ ನಿಜಕ್ಕೂ ಯಾರಾದರೂ ಕಳಿಸಿದಾರಾ ಅಥವಾ ಕಳಿಸಿದಂಥ ವ್ಯಕ್ತಿ ಯಾರು ಅನ್ನೋದನ್ನ ಟ್ರೇಸ್ ಮಾಡಿದಾರಾ, ಈ ಬಗ್ಗೆ ಯಾವುದೋ ಅಧಿಕೃತ ಮಾಹಿತಿಯನ್ನು ಕೊಡಲಿಕ್ಕೆ ಸಿದ್ಧ ಇಲ್ಲ. ಇದೊಂದು ಸೂಕ್ಷ್ಮ ಪ್ರಕರಣ ಆಗಿರೋದ್ರಿಂದ ಸದ್ಯಕ್ಕೆ ಇದ್ರ ಮಾಹಿತಿಯನ್ನು ನಾವು ಹೇಳ್ತೇವೆ ಆಮೇಲೆ ಅನ್ನುವಂಥ ರೀತಿಯಲ್ಲೇ ಪೊಲೀಸ್ ಇಲಾಖೆ ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಲ್ಲೊಂದು ಕಡೆ ರಾಜ್ಯ ಸರ್ಕಾರಕ್ಕೆ ಶಾಕ್ ಮೇಲೆ ಶಾಕ್ ಅಂತಲೇ ಹೇಳ್ಬೋದು.
Right,
ಎಲ್ಲೊಂದು ಕಡೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಪ್ರಕರಣ ಆಯಿತು, ಅದಾನಂತರ ಬಾಂಬ್ ಬ್ಲಾಸ್ಟ್ ಆಯಿತು. ಬಾಂಬ್ ಬ್ಲಾಸ್ಟ್ ಆದ ನಂತರ ಈ ರೀತಿಯಾದ ಬೆದರಿಕೆಯ ಇಮೇಲ್ ನಿಜಕ್ಕೂ ಪೊಲೀಸರಿಗೆ ಮತ್ತು ಸರ್ಕಾರಕ್ಕೆ ಒಂದು ದೊಡ್ಡ ತಲೆನೋವಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಏನು ಪೊಲೀಸರು ಒಂದು ಆಕ್ಷನ್ ಅನ್ನ ಮಾಡಬೇಕು ತಕ್ಷಣಕ್ಕೆ, ಆ ಒಂದು ಆಕ್ಷನ್ ಅನ್ನ ಮಾಡ್ತಾ ಇದೀವಿ ಅನ್ನೋ ಮಾಹಿತಿಯನ್ನ ಪೊಲೀಸ್ ಮೂಲಗಳು ಹೇಳ್ತಾ ಇದೆ. Pratima.
thank you so much Ramesh ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.